ಆಪರೇಷನ್ ಸಿಂಧೂರ್ ಅನ್ನೋದು ನಮ್ಮ ಒಂದು ಭಾರತ ಸರ್ಕಾರ ಮತ್ತು ಭಾರತ ಸೇನೆಯ ಒಂದು ಇದು ಕಾರ್ಯಾಚರಣೆ. ಇದು ಆಪರೇಷನ್ ಸಿಂಧೂರ್ ಅನ್ನೋದು ಇನ್ನು ಮೇಲೆ ಭಾರತ ದೇಶದ ಒಂದು ರಕ್ಷಣಾ ಪಾಲಿಸಿ ಅಂತ ಹೇಳ್ಬಿಟ್ಟು ಸರ್ಕಾರ ಇದನ್ನ ಡಿಕ್ಲೇರ್ ಮಾಡಿದೆ. ಈ ಆಪರೇಷನ್ ಸಿಂಧೂರ್ ಏನ್ ನಡೀತು ಯಾವತ್ತು? ಮೇ 7ನೇ ತಾರೀಕು ಅಥವಾ ಮೇ 6ನೇ ತಾರೀಕು ರಾತ್ರಿ, ಮೇ 7ನೇ ತಾರೀಕು ಬೆಳಿಗ್ಗೆ 1 ಗಂಟೆ 5 ನಿಮಿಷ ರಾತ್ರಿ. ನಾನು ಇದೇ ಮನೆಯಲ್ಲಿದ್ದೀನಿ. ನಾನು 1 ಗಂಟೆ 40 ನಿಮಿಷಕ್ಕೆ, 1 ಗಂಟೆ 40 ನಿಮಿಷಕ್ಕೆ ಫಸ್ಟ್ ಟಿವಿಗಳಲ್ಲಿ ಬಂತು, ಅರ್ಥ ಆಯ್ತಲ್ಲ? ನಾನು ಲೈವ್ ವಾಚ್ ಮಾಡ್ತಾ ಇದ್ದೆ. ಆಪರೇಷನ್ ಸಿಂಧೂರ್ ನಡೆದಿರೋದು ಸತ್ಯ. ನಮ್ಮ ಸೇನೆ ದಿಟ್ಟವಾದಂಥ ಕಾರ್ಯಾಚರಣೆ ಮಾಡಿದ್ದಾರೆ, ಅರ್ಥ ಆಯ್ತಲ್ಲ? ಇದನ್ನ ನಮ್ಮ ಒಂದು ರಾಷ್ಟ್ರೀಯ ಪಕ್ಷ, ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ, ನಾನು ಕಾಂಗ್ರೆಸ್ನವನಾಗಿ ರಾಷ್ಟ್ರೀಯ ಪಕ್ಷ ಇದನ್ನ ಸರ್ಕಾರಕ್ಕೆ ಬೇಷರತ್ ಬೆಂಬಲ ಕೊಟ್ಟಿದೆ. ನಮ್ಮ ದಿಟ್ಟ ನಿರ್ಧಾರ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಪೂರ್ತಿ ದೇಶ, entire India is with the army, ಸೇನೆ. ಯಾರೇ ಆಗಲಿ, ಕೊತ್ತೂರು ಮಂಜುನಾಥ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇದ್ರ ಬಗ್ಗೆ ಕೇವಲವಾಗಿ ಮಾತಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ. ಅವರಿಗೆ ಮಾಹಿತಿ ಕೊರತೆ ಇದ್ರೆ ಮಾಹಿತಿ ಸಂಬಂಧಪಟ್ಟವರ ಹತ್ರ ಮಾಹಿತಿ ತೆಗೆದುಕೊಳ್ಬೇಕು ಹೊರತು ಮಾಹಿತಿ ಕೊರತೆಯಿಂದ ಮಾತಾಡಿ ಪಕ್ಷಕ್ಕೆ ಮುಜುಗರ ಆಗುವಂತ, ಪಕ್ಷದ ನಾಯಕರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಬೋದು, ರಾಹುಲ್ ಗಾಂಧಿ ಅವರಾಗ್ಬೋದು, ಸರ್ವಪಕ್ಷ ಸಭೆಗಳು, ಎರಡು ಸರ್ವಪಕ್ಷ ಸಭೆಗಳು ನಡೀತು. ಎರಡೂ ಸರ್ವಪಕ್ಷ ಸಭೆಗಳಲ್ಲಿ ಅವರು ಯಾವ ಒಂದು ನಿಲುವನ್ನು ತೆಗೆದುಕೊಂಡಿದ್ದಾರೆ, ಅವ್ರ ಜೊತೆ ನಾವು ಇರಬೇಕು ಹೊರತು ನಮ್ಮದೇ ಆದಂಥ ನಿಲುವುಗಳು ಇರೋದಕ್ಕೆ ಸಾಧ್ಯ ಇಲ್ಲ. ಇದ್ರೆ ಅದು ತಪ್ಪಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ನಮ್ಮ ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ, ಅದಕ್ಕೇನು ಬೇಕೋ ಅದನ್ನ ಕ್ರಮ ಜರುಗಿಸ್ತಾರೆ.